ನಮಸ್ಕಾರ ಸ್ನೇಹಿತರೆ, ಏನು ವಿಶ್ವಮಾನವ ಕುವೆಂಪು ಫೌಂಡೇಶನ್ 2 ದಿನಗಳ ಹಿಂದೆ ಏನು ಟ್ರೆಂಡ್ಸ್ ಅಂತ ಏನಿದೆ ಮಾಲೂರು ಪಟ್ಟಣದ ಒಂದು ಹೊಸೂರು ಮತ್ತು ಮಾಲೂರು ಮುಖ್ಯ ರಸ್ತೆಯಲ್ಲಿ ಇಲ್ಲಿ ಬಿದ್ದಿದ್ದಂತಹ ಒಂದು ಹಳ್ಳ ಏನಿದೆ, ಈ ಹಳ್ಳ ಬಹಳ ಪರಿಣಾಮಕಾರಿಯಾಗಿ ಅನೇಕ ವಾಹನ ಸವಾರರಿಗೆ, ದ್ವಿಚಕ್ರ ವಾಹನಗಳಿಗೆ ಮತ್ತು ದೊಡ್ಡ ದೊಡ್ಡ ವಾಹನಗಳಿಗೆ ಮೃತ್ಯುಕೂಪವಾಗಿದ್ದಂತಹ ಈ ಒಂದು ಹಳ್ಳ ಏನಿದೆ, ಈ ಹಳ್ಳದ ಬಗ್ಗೆ ನಾವು ಒಂದು ಮೆಸೇಜನ್ನು ಅಪ್ಡೇಟ್ ಮಾಡಿದ್ವಿ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ಕೂಡಲೇ ಎಚ್ಚೆತ್ತು ಇದನ್ನು ಕಾಮಗಾರಿಯನ್ನು ದುರಸ್ತಿ ಮಾಡಬೇಕು ಅಂತ. ಅದಕ್ಕೆ ಸ್ಪಂದಿಸಿರುವಂತಹ ಪುರಸಭೆ ಇರ್ಬೋದು ಅಥವಾ ಇದಕ್ಕೆ ಸಂಬಂಧಪಟ್ಟಂತಹ ಲೋಕೋಪಯೋಗಿ ಇರ್ಬೋದು, ಇದನ್ನು ಸಿದ್ಧತೆ ಮಾಡಿ ಈಗ ಸಿದ್ಧತೆಯ ಹಂತದಲ್ಲಿ ಇದೆ. ನಿಜವಾಗ್ಲೂ ಇದಕ್ಕೆ ಸಹಕಾರ ನೀಡಿ ಏನು ಇದನ್ನ ದುರಸ್ತಿ ಕಾರ್ಯ ಮಾಡ್ತಾರುವಂಥ ಎಲ್ಲ ಪ್ರಮುಖ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ವಿಶ್ವಮಾನವ ಕುವೆಂಪು ಫೌಂಡೇಶನ್.